Hello everyone, welcome to my channel Vidya Kumar. ನೀವಿಲ್ಲಿ ನೋಡ್ತಾ ಇದ್ದೀರಾ ಯಾವ ಥರ ಹುಣಸೆ ತೊಕ್ಕು ಅಥವಾ ಹುಂಚಿ ಟಕ್ ಯಾವ ಥರ ಮಾಡಬೇಕು ಅಂತ. ಇಲ್ಲಿ ಮೊದಲಿಗೆ ನಾನು ಹುಂಚಿಕಾಯಿನ ಸ್ವಲ್ಪ ನಾರೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ತೊಳೆದು ರಾತ್ರಿ ಎಲ್ಲ ಆರಿಟ್ಟಿದ್ದೀನಿ. ಆರಿಟ್ಟ ಮೇಲೆ ಒಂದು ಸ್ಪೂನ್ ಮೆಂತ್ಯಕಾಳನ್ನು ಹುರಿದು ಮತ್ತು ಅದ್ರ ಜೊತೆಗೆ ಒಂದು ಸ್ಪೂನ್, ಒಂದರಿಂದ ಎರಡು ಸ್ಪೂನು ಜೀರಿಗೆ ತೊಗೊಂಡು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಮಿಕ್ಸಿ ಮಾಡಿಟ್ಕೋಬೇಕು. ನೆಕ್ಸ್ಟ್ ಅರಿಶಿಣ, ಉಪ್ಪು. ಈ ಹುಣಸೆ ತೊಕ್ಕು ಅಥವಾ ಹುಂಚಿ ಖಾರನ ಯಾವಾಗ ಮಾಡಬೇಕು ಅಂತಂದರೆ ನಾವು ನವಂಬರ್ ಅಥವಾ ಡಿಸೆಂಬರ್ ಮಂತಲ್ಲಿ ಇದನ್ನು ಮಾಡಬೇಕಾಗುತ್ತೆ. ಎಲ್ಲ ಹುಂಚಿಕಾಯಿನ ಜಜ್ಜಿ ಮೆಣಸಿನ್ಕಾಯಿನೂ ಕೂಡ ಹಾಕಿ ಜಜ್ಜಬೇಕು. ಜಜ್ಜಿ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿದ ಮೇಲೆ ಅದ್ರ ಜೊತೆಗೆ ಅರಿಶಿಣ, ಉಪ್ಪು. ನಾವು ಉಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿ ಮಾಗುತ್ತೆ ಅದು. ಉಪ್ಪು, ಪುಡಿ ಮಾಡಿಟ್ಕೊಂಡಿರೋ ಮೆಂತೆ ಮತ್ತು ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಉಪ್ಪಿನಕಾಯಿ ಜಾರಿಗೆ ಹಾಕಿಡಬೇಕು. ಆ ಉಪ್ಪಿನಕಾಯಿ ಜಾರಿಗೆ ಪ್ಲೇಟ್ ಮುಚ್ಚಿ ಬಟ್ಟೆ ಕಟ್ಟಿಡಬೇಕು. ಯಾಕಂದರೆ ಹುಳ ಹುಪ್ಪಡಿ ಅಥವಾ ಧೂಳು ಹೋಗಬಾರ್ದು ಅಂಥೇಳಿ ನಾವು ಬಟ್ಟೆ ಕಟ್ಟಿ ಇಡಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಜಾರಲ್ಲಿ ಹಾಕಿ ಎರಡರಿಂದ ಮೂರು ತಿಂಗಳು ನೀವು ಅದು ಮಾಗಕ್ಕೆ ಬಿಡಬೇಕು. ಬಿಟ್ಟ ಮೇಲೆ ನಾವು ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಬೇಕು ಅಷ್ಟನ್ನು ನಾವು ತಗೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈ ಹುಣಸೆ ತೊಕ್ಕು ಹುಂಚಿಕಾಯಿ ಟೇಸ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಬಿಸಿ ಅನ್ನ, ತುಪ್ಪ, ಹುಂಚಿ ಖಾರ ಹಾಕ್ಕೊಂಬಿಟ್ರಂತೂ ಆ ಮಜಾನೇ ಬೇರೆ. ಮತ್ತು ಇದು ಹಾರ್ಟಿಗೆ ತುಂಬಾ ಒಳ್ಳೆಯದು. ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದನ್ನು ತಡೆಯುತ್ತೆ. ಮತ್ತು ಬ್ಲಡ್ ಪ್ರೆಷರ್ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೂ ಮಾಡೋದಕ್ಕೂ ಕೂಡ ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಈ ಹುಣಸೆ ತೊಕ್ಕನ್ನ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ನೀವು ಸ್ವಲ್ಪ ಸ್ವಲ್ಪ ಎಷ್ಟು ನೀರು ಬೇಕಾಗುತ್ತೆ ನಿಮಗೆ, ಎಷ್ಟು ನೀರು ಬೇಕು ಅಂತ ಅನಿಸುತ್ತೆ, ಅಳಕಾಗಿರಬೇಕು ಅಷ್ಟು ನೀವು ನೀರು ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬಹುದು.